ಈ ರೀತಿ ಬೆಳವಣಿಗೆಗಳಾಯ್ತಲ್ಲ, ಇವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಹಾಗಾಗಿ ಸಚಿವರ ಗಮನಕ್ಕೆ ತರುವಂತಹ ಪ್ರಯತ್ನ ಮಾಡ್ತಿದ್ದೀವಿ. 100 ಕೋಟಿ ಬೆಲೆಯ ಜಮೀನನ್ನ ಹೆಂಗ್ರಿ ನೀವು ಬೇರೆಯವರಿಗೆ ಖಾತೆ ಮಾಡಿಕೊಟ್ರಿ? ಐಎಎಸ್ ಅಧಿಕಾರಿ ವಾಸಂತಿ ಅಮರ್ ಅಕ್ರಮವಾಗಿ ಖಾಸಗಿಯವರ ಹೆಸರಿಗೆ ಈ ಜಮೀನನ್ನ ನೋಂದಣಿ ಮಾಡಿಕೊಟ್ಟಿದ್ದಾರೆ, ಖಾತೆ ಮಾಡಿಸಿದ್ದಾರೆ ಅನ್ನುವಂತ ಗಂಭೀರ ಆರೋಪ. ವಾಸಂತಿ ಅಮರ್ ವಿರುದ್ಧ ಕ್ರಮಕ್ಕೆ ಕಂದಾಯ ಇಲಾಖೆನೇ ಈಗ ಮುಂದಾಗ್ತಾ ಇದೆ, ದೂರು ಕೊಟ್ಟಿದೆ. ವಾಸಂತಿ ಅಮರ್ ವಿರುದ್ಧ 23/5/2025ರಂದು ದೂರನ್ನ ಹೋಗಿ ದಾಖಲು ಮಾಡಲಾಗುತ್ತೆ. ಭಾರತೀಯ ನ್ಯಾಯ ಸಂಹಿತೆ ಕಲಂ 257ರ ಅಡಿ ಕ್ರಮಕ್ಕೆ ಆಗ್ರಹಿಸಲಾಗಿದೆ. ನ್ಯಾಯಾಲಯದ ಮೊರೆ ಹೋದ್ರೂ ಕೂಡ ವಾಸಂತಿ ಅಮರ್ಗೆ ಸಂಕಷ್ಟ ತಪ್ಪಿದ್ದಿಲ್ಲ. ಜುಲೈ 14ರಂದು ಎಫ್ಐಆರ್ ದಾಖಲಿಸಿಕೊಳ್ಳೋದಕ್ಕೆ ನ್ಯಾಯಾಲಯ ಆದೇಶ ಕೊಟ್ಟಿದೆ. ಇದೇ ವಿಚಾರ ಗಮನಿಸಬೇಕು. ನ್ಯಾಯಾಲಯದ ಆದೇಶದ ಮೇರೆಗೆ ಜುಲೈ 15ರಂದು ಎಫ್ಐಆರ್ ಕೂಡ ದಾಖಲಾಗುತ್ತೆ. ಆ ಎಫ್ಐಆರ್ ಪ್ರತಿ ಗ್ಯಾರಂಟಿ ನ್ಯೂಸ್ನಲ್ಲಿ ಅದು ನನ್ನ ಕೈಯಲ್ಲಿದೆ. ಆ ಎಫ್ಐಆರ್ ನಲ್ಲೂ ಕೂಡ ಕೋರ್ಟ್ ಕೊಟ್ಟಿರುವಂತಹ ಆದೇಶಕ್ಕೆ ಅನುಗುಣವಾಗಿ ಒಂದು ಎಫ್ಐಆರ್ ಅನ್ನ ಕೂಡ ಈ ಹಲಸೂರು ಪೊಲೀಸ್ ಠಾಣೆಯಲ್ಲಿ ದಾಖಲು ಮಾಡಿಕೊಳ್ತಾರೆ ಪೊಲೀಸರು. ಅದರಲ್ಲೂ ಕೂಡ ಪ್ರಮುಖವಾಗಿ ಇದೇ ವಿಚಾರವನ್ನ ಪೊಲೀಸರು ಎಫ್ಐಆರ್ ಕಾಪಿಯಲ್ಲಿ ಏನಿದೆ, ಅಲ್ಲಿ ಯಾವ ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ ಪೊಲೀಸರು ಅನ್ನುವಂತಹ ಪ್ರಶ್ನೆಗೆ ಕೋರ್ಟ್ ಕೊಟ್ಟಿರುವಂತಹ ಆದೇಶಕ್ಕೆ ಅನುಗುಣವಾಗಿ ಕಂದಾಯ ಇಲಾಖೆಯ ಮತ್ತೊಬ್ಬ ಅಧಿಕಾರಿ ಕೊಟ್ಟಿರುವ ದೂರಿನ ಅನ್ವಯ ಎಫ್ಐಆರ್ ಕಾಪಿಯಲ್ಲೂ ಕೂಡ ಅದೇ ಅಂಶವನ್ನ ಉಲ್ಲೇಖ ಮಾಡಲಾಗುತ್ತೆ. ಅಲ್ಲೂ ಕೂಡ ವಿಷಯವನ್ನ ಬಹಳ ಸ್ಪಷ್ಟವಾಗಿ ಪೊಲೀಸರು ಉಲ್ಲೇಖ ಮಾಡ್ತಾರೆ. ಯಾವ ಜಾಗವನ್ನ ಬೇರೆಯವರ ಹೆಸರಿಗೆ ಅದನ್ನ ಖಾತೆ ಮಾಡಿಕೊಟ್ಟಿದ್ದಾರೆ ಅನ್ನುವಂಥ ಆರೋಪ ಇತ್ತಲ್ಲ, ಆ ಜಾಗಕ್ಕೂ ಹೋಗಿ ಪಂಚನಾಮೆ ಮಾಡ್ತಾರೆ ಪೊಲೀಸರು. ನೀವು ಬಹುತೇಕರು ಪ್ರಶ್ನೆ ಮಾಡಬಹುದು, ಪಂಚನಾಮೆ ಅನ್ನುವಂಥ ವರ್ಡ್ ಯಾಕೆ ಯೂಸ್ ಮಾಡಿದೆ ನಾನು ಅಂತ. ಕೊಲೆ ಆಗಿದೆಯಾ, ಏನೂ ಆಗಿಲ್ವಲ್ಲ, ಯಾಕೆ ಪಂಚನಾಮೆ ಮಾಡ್ತಾರೆ ಸ್ಥಳವನ್ನ ಅಂತ. ಈಗ ಕಂದಾಯ ಇಲಾಖೆ ಅಧಿಕಾರಿಗಳು ಒಂದು ಜಾಗ ಗುರುತು ಮಾಡ್ತಾರಲ್ಲ, ಈ ಜಾಗವನ್ನ ನೋಡಿ ಬೇರೆಯವರ ಹೆಸರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ ಅಂತ. ಅದು ಸರ್ಕಾರಿ ಜಾಗವಾಗಿತ್ತಾ, ಅದನ್ನ ಯಾವ ರೀತಿ ಬೇರೆಯವರಿಗೆ ಖಾತೆ ಮಾಡಿಕೊಡ್ಲಾಗಿತ್ತು, ಎಷ್ಟು ಎಕರೆಯಲ್ಲಿತ್ತು, ಎಲ್ಲಿ ಬರುತ್ತೆ ಆ ಜಾಗ, ಅದೆಲ್ಲದಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಇನ್ಫ್ಯಾಕ್ಟ್ ಈಗ ಎಫ್ಐಆರ್ ದಾಖಲಿಸ್ಕೊಂಡಿರುವಂತಹ ಪೊಲೀಸರೇ ಹೋಗಿ ಜಾಗವನ್ನ ಗುರುತು ಮಾಡಿ ಪಂಚನಾಮೆ ಮಾಡ್ತಾರೆ. ಇದೇ ಜಾಗನ ಅಕ್ರಮವಾಗಿ ಬೇರೆಯವರಿಗೆ ಮಾರಾಟ ಅಥವಾ ಬೇರೆಯವರಿಗೆ ಖಾತೆ ಮಾಡಿಕೊಡಲಾಗಿದೆಯಾ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಪ್ರಕ್ರಿಯೆಗಳು ಪೊಲೀಸರಿಂದ ಆಗುತ್ತೆ. ಮತ್ತೊಂದು ವಿಚಾರ ನಾನು ಆಗ್ಲೇ ಹೇಳಿದೆ, ಎಫ್ಐಆರ್ ನಲ್ಲೂ ಕೂಡ ಈ ಅಂಶವನ್ನ ಉಲ್ಲೇಖ ಮಾಡ್ತಾರೆ ಪೊಲೀಸರು ಅಂತ. ಬೆಂಗಳೂರು ಜಿಲ್ಲೆ ಜಿಲ್ಲಾಧಿಕಾರಿಗಳ ಕಚೇರಿ ಸಹಾಯಕರು ಶ್ರೀ ಪ್ರಶಾಂತ್ ಕಾನಗೌಡ ಪಾಟೀಲ್ ಇವರೇ ದೂರು ಕೊಟ್ಟವರು. ಈಗ ಕೆಎಸ್ ಠಾಣೆಗೆ ಹಾಜರಾಗಿ ನೀಡಿದ ದೂರಿನ ಅನ್ವಯ ಅದರ ಸಾರಾಂಶದ ಪ್ರಕಾರ ಎಫ್ಐಆರ್ ದಾಖಲಾಗಿದೆ. ಈ ಹಿಂದೆ ಶ್ರೀಮತಿ ವಾಸಂತಿ ಅಮರ್ ಹಿಂದಿನ ವಿಶೇಷ ಜಿಲ್ಲಾಧಿಕಾರಿ, ಬೆಂಗಳೂರು ಉತ್ತರ ವಿಭಾಗದ ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಹುಚ್ಚನಪಾಳ್ಯ ಗ್ರಾಮದ ಸರ್ವೆ ನಂಬರ್ 8ರಲ್ಲಿ 10 ಎಕರೆ 20 ಗುಂಟೆ ಸರ್ಕಾರಿ ಜಮೀನನ್ನ ನಿಯಮ ಬಾಹಿರವಾಗಿ ಬೇರೆಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ.
ಆ ರೀತಿ ನಿಯಮ ಮೀರಿ ಖಾತೆ ಮಾಡಿಕೊಟ್ಟು ಆದೇಶವನ್ನ ಕೊಟ್ಟಿದ್ದಾರೆ ಅನ್ನುವಂತಹ ಅಂಶವನ್ನ ಹಲಸೂರು ಗೇಟ್ ಪೊಲೀಸರು ಕೂಡ ಎಫ್ಐಆರ್ ಪ್ರತಿಯಲ್ಲಿ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಸೊ ಮತ್ತೊಂದ್ ಸಾರಿ ರಿಪೀಟ್ ಮಾಡ್ತೀನಿ, Guarantee News ಯಾವುದೋ ಉದ್ದೇಶಪೂರ್ವಕವಾಗಿ ಜಸ್ಟ್ ಆರೋಪಗಳನ್ನ ಇಟ್ಕೊಂಡು ಈ ಸುದ್ದಿಯನ್ನ ಬಿತ್ತರ ಮಾಡ್ತಾ ಇಲ್ಲ. ಪದೇ ಪದೇ ಈ ವಿಚಾರಗಳನ್ನ ಯಾಕೆ ನಾವು ಪ್ರಸ್ತಾಪ ಮಾಡ್ತಿದ್ದೀವಿ ಅಂತ ನಾಳೆ ಯಾರು ಹೇಳಬಹುದು, ಸುಖ ಸುಮ್ಮನೆ ಆರೋಪ, ಯಾರೋ ಬಂದ್ರು ಅಂತ ಸುಳ್ಳು ಸುದ್ದಿ ಪ್ರಚಾರ ಮಾಡಿದ್ರು ಅಂತ ಹಾಗಲ್ಲ. ದಾಖಲೆಗಳ ಸಮೇತ ಈ ಭ್ರಷ್ಟ ಅಧಿಕಾರಿ ಯಾವ ರೀತಿ ನಿಯಮಗಳನ್ನ ಮೀರಿ ಸರ್ಕಾರಿ ಜಾಗವನ್ನ ತನ್ನ ಸ್ವಂತದ ಜಾಗದ ರೀತಿಯಲ್ಲಿ ಬೇರೆಯವರಿಗೆ ಅದನ್ನ ಖಾತೆ ಮಾಡಿಕೊಟ್ಟಿದ್ದಾರೆ, ಅಧಿಕಾರದ ದುರ್ಬಳಕೆ ಯಾವ ರೀತಿಯಾಗಿದೆ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ದಾಖಲಾಗಿರೋದು, ಕೋರ್ಟ್ನ ಆದೇಶ ಇದೆ. ಕೋರ್ಟ್ನ ಆದೇಶದ ಪ್ರಕಾರ ಎಫ್ಐಆರ್ ಅನ್ನ ಪೊಲೀಸರು ದಾಖಲು ಮಾಡಿದ್ದಾರೆ. ಎಫ್ಐಆರ್ ದಾಖಲಾದ ಬಳಿಕ ಇವರೆಲ್ಲರ ವಿರುದ್ಧ ಕ್ರಮ ಯಾಕಿಲ್ಲ ಅನ್ನೋದನ್ನ ಇದೇ ಕಂದಾಯ ಇಲಾಖೆಯ ಅಧಿಕಾರಿ ಯಾರು ದೂರು ಕೊಟ್ಟಿದ್ರಲ್ಲ, ಪ್ರಶಾಂತ್ ಖಾನಗೌಡ ಪಾಟೀಲ್ ಅವ್ರು ಪ್ರಶ್ನೆ ಮಾಡ್ತಿದ್ದಾರೆ. ಈಗ ಒತ್ತಾಯ ಏನ್ ಗೊತ್ತಾ, ನಾನು ಆಗ್ಲೇ ಹೇಳ್ದೆ, ಸರ್ಕಾರದ ನಿಯಮಗಳು, ಕಂದಾಯ ಇಲಾಖೆಯ ನಿಯಮಗಳು ಇದೆಲ್ಲವನ್ನ ಗಾಳಿಗೆ ಮೀರಿ ವರ್ತನೆ ಮಾಡ್ತಾರೆ, ಅಧಿಕಾರದ ದುರ್ಬಳಕೆ ಮಾಡ್ಕೊಳ್ತಾರೆ ಅಂದ್ರೆ ಯಾರು ಇವರಿಗೆ ಅಷ್ಟೊಂದು ಅವಕಾಶ ಮಾಡಿಕೊಟ್ಟವರು, ಯಾರಿವರ ಮೇಲೆ ಪ್ರಭಾವ ಹೇರಿದವರು, ಯಾರಿವರ ಸಪೋರ್ಟಿಗೆ ನಿಂತವರು, ಇಂಥ ಅಧಿಕಾರಿಗಳು, ಇಂಥ ಭ್ರಷ್ಟ ಅಧಿಕಾರಿಗಳು ಇಂಥ ಇಲಾಖೆಗಳಲ್ಲಿ ಇರಬೇಕಾ ಅನ್ನೋದು ಪ್ರಶ್ನೆ. ಯಾರಿಗೆ ನೀವು ಸಹಾಯ ಮಾಡಕ್ ಹೋಗ್ತಿದ್ದೀರಿ, ಯಾರ ಪರವಾಗಿ ಕೆಲಸ ಮಾಡ್ತಿದ್ದೀರಿ? ಸರ್ಕಾರ ನಿಮ್ಮನ್ನ ನೇಮಕ ಮಾಡಿರೋದು ಸರ್ಕಾರದ ಪರವಾಗಿ ಕೆಲಸ ಮಾಡಬೇಕು, ಆ ನಿಯಮಗಳನ್ನ ಚಾಚು ತಪ್ಪದೆ ಪಾಲನೆ ಮಾಡಬೇಕು. ಈ ರೀತಿ ಸರ್ಕಾರಿ ಜಮೀನನ್ನ ಯಾರಾದ್ರೂ ಅತಿಕ್ರಮಣವಾಗಿ ಇನ್ಯಾರೋ ಬಂದು ಕಬಳಿಕೆ ಮಾಡಿದ್ರು ಕೂಡ ಅಂತವರ ವಿರುದ್ಧ ಧ್ವನಿ ಎತ್ತಬೇಕಾದಂತ ಪೋಸ್ಟ್ ನಲ್ಲಿದ್ದಂತ ಅಧಿಕಾರಿ ಇದೇ ನಿಮ್ಮ ಅಧಿಕಾರವನ್ನ ದುರ್ಬಳಕೆ ಮಾಡಿಕೊಂಡು ನೀವೇ ಸ್ವಂತವಾಗಿ ಬೇರೆಯವರಿಗೆ ಸರ್ಕಾರಿ ಜಾಗವನ್ನ ಖಾತೆ ಮಾಡ್ಕೊಡ್ತೀರಿ ಖಾಸಗಿ ಅವರಿಗೆ ಅಂದ್ರೆ ಎಷ್ಟರ ಮಟ್ಟಿಗೆ ನಿಮ್ಮ ಪ್ರಭಾವ ಇರಬಹುದು ಅನ್ನೋದನ್ನ ನಾವು ಪ್ರಶ್ನೆ ಮಾಡಬಾರ್ದಾ? ಇದೇ ಪ್ರಶ್ನೆಯೊಂದಿಗೆ ಕಂದಾಯ ಇಲಾಖೆಯ ಅಧಿಕಾರಿ ದೂರು ಕೊಟ್ಟಿದ್ದಾರೆ. ದೂರಿನ ಅನ್ವಯ ಎಫ್ಐಆರ್ ದಾಖಲಾಗಿದೆ. ಬಟ್ ಈಗ $1 ಮಿಲಿಯನ್ ಪ್ರಶ್ನೆ ಇರೋದು, ಯಾಕಿನ್ನೂ ಇವರ ವಿರುದ್ಧ ಕ್ರಮ ಆಗ್ತಾ ಇಲ್ಲ ಅಂತ. ಜಸ್ಟ್ ಇಲ್ಲಿ ವಾಸಂತಿ ಅಮರ್ ಅವರು ಮಾತ್ರ ಇದ್ದಾರಾ, ಇವರ ಜೊತೆಗೆ ಇನ್ಯಾರಾದ್ರೂ ಶಾಮೀಲಾಗಿದ್ದಾರಾ? ಯಾಕಂದ್ರೆ ಸರ್ಕಾರಿ ಜಾಗವನ್ನ ಯಾವುದೇ ಟೆಂಡರ್ ಕರೆಯದೆ, ಸರ್ಕಾರ ಒಪ್ಪಿಗೆ ಕೊಡದೆ, ಕಂದಾಯ ಇಲಾಖೆಗಳ ನಿಯಮಗಳನ್ನ ಪಾಲನೆ ಮಾಡದೆ ಖಾಸಗಿ ವ್ಯಕ್ತಿಯ ಹೆಸರಿಗೆ ಅದು ಖಾತೆ ಆಗುತ್ತೆ ಅಂದ್ರೆ ಜಸ್ಟ್ ಅಧಿಕಾರಿಯ ಇನ್ವಾಲ್ವ್ಮೆಂಟಾ ಅಥವಾ ಯಾರಾದ್ರೂ ಪ್ರಭಾವ ಬೀರಿದ್ರ? ಇನ್ನೂ ಯಾರಾದ್ರೂ ಅಧಿಕಾರಿಗಳ ನಿಮ್ಮ ಜೊತೆಗೆ ಶಾಮೀಲಾಗಿದ್ದಾರ? ಎಷ್ಟು ದುಡ್ಡು ಪಡ್ಕೊಂಡ್ರಿ, ಎಷ್ಟು ಅಕ್ರಮಗಳನ್ನ ಮಾಡಿದ್ದೀರಿ? ಇದನ್ನ ಈಗ ದೂರುದಾರ ಕಂದಾಯ ಇಲಾಖೆಯ ಅಧಿಕಾರಿ ಪ್ರಶ್ನೆ ಮಾಡ್ತಿದ್ದಾರೆ. ಇವ್ರು ಯಾರೋ ಮಾಡಿ ಹೋಗ್ಬಿಡ್ತಾರೆ, ನೆಕ್ಸ್ಟ್ ಅಲ್ಲಿ ಬರ್ತಾರಲ್ಲ ಹೊಸ ಅಧಿಕಾರಿಗಳು, ಅವ್ರಿಗೆ ತಲೆ ಬಿಸಿ ಆಗುತ್ತೆ. ಹೆಂಗ್ರಿ ನೀವು ಸರ್ಕಾರಿ ಜಾಗವನ್ನ ಬೇರೆಯವ್ರಿಗೆ ಖಾತೆ ಮಾಡ್ಕೊಟ್ರಿ ಅಂತ. ಅವ್ರ ಕಾಲಾವಧಿಯಲ್ಲಿ ಆಗೇ ಇರಲ್ಲ ಸರ್, ನಮ್ ಕಾಲಾವಧಿ ಆಗಿಲ್ಲ, ಬೇರೆಯವ್ರ ಅಧಿಕಾರದಲ್ಲಿದ್ರು ಅವ್ರು ಮಾಡಿ ಹೋಗಿದ್ದಾರೆ ಅಂತ. ಅಲ್ಲಿಗೆ ದಿನ ಕಳೆದಂತೆ ಇದೆಲ್ಲ ಮುಚ್ಚ ಹೋಗ್ಬಿಡುತ್ತೆ, ಈ ಅಕ್ರಮಗಳು ಬೆಳಕಿಗೆ ಬರಲ್ಲ, ಪ್ರಭಾವ ಇದೆ, ಅಧಿಕಾರ ಇದೆ, ನನ್ ಜೊತೆಗೆ ದೊಡ್ಡ ದೊಡ್ಡವರು ಇದ್ದಾರೆ ಅನ್ನುವಂತ ದಿಮಾಕ, ದೌಲತ್ತ, ಇದೆಲ್ಲವನ್ನ ಕೂಡ ಕಂದಾಯ ಇಲಾಖೆಯ ಅಧಿಕಾರಿ ಪ್ರಶ್ನೆ ಮಾಡ್ತಿದ್ದಾರೆ. ಇವರೆಲ್ಲರ ವಿರುದ್ಧ ಪ್ರಮುಖವಾಗಿ ವಾಸಂತಿ ಅಮರ್ ಆಗಿನ ಜಿಲ್ಲಾಧಿಕಾರಿಗಳಾಗಿದ್ರು, ಕಂದಾಯ ಇಲಾಖೆಯ ಅಧಿಕಾರಿ, ಇವರ ವಿರುದ್ಧ ಕ್ರಮ ಆಗಲೇಬೇಕು ಅಂತ ಆಗ್ರಹಿಸಿದ್ದಾರೆ. ಸೊ ಈಗ ಕೋರ್ಟ್ನಲ್ಲೂ ಹೋರಾಟಗಳಾಯ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಬಟ್ ಅಲ್ಲೂ ಕೂಡ ಈ IAS ಅಧಿಕಾರಿ ವಾಸಂತಿ ಅಮರ್ ಅವರಿಗೆ ಹಿನ್ನಡೆಯಾಗಿದೆ. ಕೋರ್ಟ್ ಕೂಡ ಬಹಳ ಸ್ಪಷ್ಟವಾಗಿ ಹೇಳಿದೆ, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಈ ದೂರಿಗೆ ಸಂಬಂಧಪಟ್ಟಂತೆ FIR ದಾಖಲಿಸಿಕೊಂಡು ಪೊಲೀಸರು ಉನ್ನತ ಮಟ್ಟದ ತನಿಖೆಯನ್ನ ಮಾಡಬೇಕು. ಯಾರೆಲ್ಲ ಪ್ರಭಾವ ಬಳಸಿ, ಯಾರೆಲ್ಲ ಅಧಿಕಾರದ ದುರ್ಬಳಕೆ ಮಾಡಿಕೊಂಡು ಈ ರೀತಿ ಸರ್ಕಾರಿ ಜಾಗವನ್ನ ಬೇರೆಯವರ ಹೆಸರಿಗೆ ಖಾತೆ ಮಾಡಿಕೊಟ್ಟಿದ್ದಾರಲ್ಲ, ಅಂಥವರ ವಿರುದ್ಧ ಕ್ರಮ ಆಗಬೇಕು ಅಂತ ಕೋರ್ಟೆ ಆದೇಶ ಕೊಟ್ಟಿರೋದ್ರಿಂದ ಈಗ ಪೊಲೀಸರ ನಡೆ, ಪೊಲೀಸರ ತನಿಖೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹತ್ತಾರು ಪ್ರಶ್ನೆಗಳಿದೆ. ಯಾಕಂದ್ರೆ ಸಹಜವಾಗಿ ಅಧಿಕಾರ ಇದೆ, ಪ್ರಭಾವ ಇದೆ ಅಂದ ಮಾತ್ರಕ್ಕೆ ಪೊಲೀಸರ ಮೇಲೆ ನೀವು ಪ್ರಭಾವ ಬೀರಿ ಅಧಿಕಾರಿಗಳನ್ನ ಹತ್ತಿಕ್ಕುವ ಪ್ರಯತ್ನ ಮಾಡಕ್ಕಾಗಲ್ಲ, ತನಿಖೆಯ ದಿಕ್ಕು ತಪ್ಪಬಾರದು ಅನ್ನೋ ಕಾರಣಕ್ಕೆ ಕಂದಾಯ ಇಲಾಖೆಯ ಅಧಿಕಾರಿ ದೂರ್ ಕೊಟ್ಟವರು ಒತ್ತಾಯ ಮಾಡ್ತಿದ್ದಾರೆ. ಸಹಜವಾಗಿ ಒಟ್ನಲ್ಲಿ ಬಹಳ ಸ್ಪಷ್ಟವಾಗಿ ಸರ್ಕಾರಿಯ ನಿಯಮಗಳು ಪಾಲನೆ ಆಗಿಲ್ಲ ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ.